ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಸೋಮನಾಥ ದೇವಾಲಯದಲ್ಲಿ ಯಾವ ಆಧಾರವೂ ಇಲ್ಲದೆ ಗಾಳಿಯಲ್ಲಿ ತೇಲುವ ಶಿವಲಿಂಗ ನಿಜವಾಗ್ಲೂ ಇದೆಯಾ? ಗಜ್ನಿ ಮೊಹಮ್ಮದ್ ಸೋಮನಾಥ ದೇವಾಲಯದ ಮೇಲೆ ದಂಡೆತ್ತಿ ಬರೋಕೆ ಆ ದೇವಾಲಯದಲ್ಲಿರುವ ಶಮಂತಕಮಣಿಯೇ ಕಾರಣವಾ? ನಿಜಕ್ಕೂ ಚರಿತ್ರೆ ಈ ದೇವಾಲಯದ ಬಗ್ಗೆ ಏನ್ ಹೇಳ್ತಾ ಇದೆ? ಈ ದೇವಾಲಯದ ಬಗ್ಗೆ ನಮ್ಮ ಪುರಾಣಗಳಲ್ಲಿರುವ ರಹಸ್ಯವೇನು? ನಿಜಕ್ಕೂ ಈ ದೇವಾಲಯವನ್ನ ಯಾರು ಕಟ್ಟಿಸಿದ್ದಾರೆ ಎಂಬ ಸಂದೇಹಗಳ ಜೊತೆಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮಲ್ಲಿ ಯಾರಿಗೂ ಗೊತ್ತಿರದ ಕೆಲವು ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಭಾರತ ದೇಶದಲ್ಲಿ ನಡೆದಿರುವ ಒಂದು ಘಟನೆಯ ಬಗ್ಗೆ ಕೂಡ ಹೇಳ್ತೀನಿ. ಮೇ ಬಿ ನಾನು ಹೇಳೋದು ನಿಮ್ಮಲ್ಲಿ ಕೆಲವು ಜನರಿಗೆ ಇಷ್ಟವಾಗಬಹುದು, ಇನ್ನೂ ಕೆಲವು ಜನರಿಗೆ ಇಷ್ಟವಾಗದೇ ಇರಬಹುದು. ಯಾಕೆಂದ್ರೆ ಚರಿತ್ರೆ ಒಂದು ವಿಷಯವನ್ನ ಹೇಳಿದ್ರೆ ಅದೇ ವಿಷಯವನ್ನ ಇನ್ನೊಂದು ರೀತಿಯಲ್ಲಿ ನನ್ನ ರಿಸರ್ಚ್ ನಲ್ಲಿ ಹೊರಬಿದ್ದಿರುವ ನಿಜ ಏನು ಎಂಬುದನ್ನ ಹೇಳ್ತೀನಿ. ಆದ್ರಿಂದ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದೇ ರೀತಿ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get to the video. So ಮೊದಲು ಸೋಮನಾಥ ದೇವಾಲಯದ ಬಗ್ಗೆ ಭಾಗವತ, ಸ್ಕಂದ ಪುರಾಣ, ಶಿವಪುರಾಣ ಮತ್ತು ಋಗ್ವೇದದಲ್ಲಿ ಏನಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ತ್ರೇತಾಯುಗದಲ್ಲಿ ಚಂದ್ರದೇವ ದಕ್ಷ ಪ್ರಜಾಪತಿಯ 27 ಜನ ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿಕೊಳ್ತಾನೆ. ಆದ್ರೆ ಚಂದ್ರದೇವ ಮಾತ್ರ ರೋಹಿಣಿ ಎಂಬ ಹೆಂಡತಿಯ ಜೊತೆ ಮಾತ್ರವೇ ಜಾಸ್ತಿ ಪ್ರೀತಿಯಿಂದ ಇದ್ದು ಉಳಿದ ಹೆಂಡತಿಯರನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದ. ಅದೇ ವಿಷಯವನ್ನ ದಕ್ಷ ಪ್ರಜಾಪತಿಗೆ ಆ 26 ಜನ ಹೆಣ್ಮಕ್ಳು ಹೇಳ್ತಾರೆ. ಇದರಿಂದ ಕೋಪಗೊಂಡ ದಕ್ಷ ಪ್ರಜಾಪತಿ ನಿನ್ನ ಬೆಳಕು ಇನ್ನು ಮುಂದೆ ಮಾಯವಾಗಿ ಬಿಡುತ್ತೆ ಎಂದು ಚಂದ್ರನಿಗೆ ಶಾಪ ಕೊಡ್ತಾನೆ. ಇದರಿಂದ ಆಗಿನಿಂದ ಚಂದ್ರನಿಗಿರುವ ಬೆಳಕು ಮಾಯವಾಗುತ್ತೆ. ಆಗ ಚಂದ್ರದೇವ ಮಹಾಶಿವನ ಹತ್ತಿರ ಹೋಗಿ ಬೇಡಿಕೊಳ್ತಾನೆ. ಆಗ ಮಹಾಶಿವ ಚಂದ್ರನಿಗೆ gujarat ಇನ ಪ್ರಭಾಸ್ ಪಟಾನ್ ಹತ್ತಿರವಿರುವ ಕಪಿಲ ನದಿ, ಹಿರಾನ್ ನದಿ ಮತ್ತು ಸರಸ್ವತಿ ನದಿಗಳು ಭೇಟಿಯಾಗುವ ಜಾಗದಲ್ಲಿ, ಅಂದ್ರೆ ಆ ತ್ರಿವೇಣಿ ಸಂಗಮದಲ್ಲಿ ಶ್ರಾವಣ ಮಾಸದಲ್ಲಿ ಸ್ನಾನ ಮಾಡು ಎಂದು ಹೇಳ್ತಾನೆ. ಇದರಿಂದ ಅಲ್ಲಿ ಸ್ನಾನ ಮಾಡಿ ಮೇಲೆ ಎದ್ದ ಚಂದ್ರನಿಗೆ ತನ್ನ ಪೂರ್ವದ ಬೆಳಕು ಹಿಂತಿರುಗಿ ಬರುತ್ತೆ. ಇದರಿಂದ ತುಂಬಾ ಸಂತೋಷಪಟ್ಟ ಚಂದ್ರದೇವ ಅದೇ ಪ್ರಾಂತ್ಯದಲ್ಲಿ ಮಹಾಶಿವನಿಗೋಸ್ಕರ ಬಂಗಾರದಿಂದ ಸೋಮನಾಥ ದೇವಾಲಯವನ್ನ ನಿರ್ಮಿಸ್ತಾನೆ. ಸೋಮನಾಥ ಅಂದ್ರೆ ಚಂದ್ರನಿಗೆ ದೇವರು ಎಂದರ್ಥ. ಶಿವಪುರಾಣ ಮತ್ತು ನಂದಿ ಉಪಪುರಾಣಗಳಲ್ಲಿ ಮಹಾಶಿವ ಏನೆಂದು ಹೇಳಿದಾನೆ ಅಂದ್ರೆ, ನಾನು ಎಲ್ಲಾ ಜಾಗದಲ್ಲೂ ಇರ್ತೀನಿ, ಆದ್ರೆ ನನ್ನ 12 ಜ್ಯೋತಿರ್ಲಿಂಗಗಳಲ್ಲಿ ಪ್ರತ್ಯೇಕವಾಗಿರ್ತೀನಿ, ಅವುಗಳಲ್ಲಿ ಸೋಮನಾಥ ಲಿಂಗ ಮೊದಲನೆಯದ್ದು ಎಂದು ಮಹಾಶಿವ ಹೇಳಿದಾನೆ. ಅದಕ್ಕಾಗಿಯೇ ಕೆಲವು ಬಾರಿ ರಾತ್ರಿಯ ಸಮಯದಲ್ಲಿ ಸಮುದ್ರ ಸೋಮನಾಥ ದೇವಾಲಯಕ್ಕೆ ಬಂದು ಮಹಾಶಿವನಿಗೆ ಪೂಜೆ ಮಾಡಿ ಹೋಗುತ್ತೆ. ನಂತರ ರಾವಣ ಅದೇ ದೇವಾಲಯವನ್ನ ಬೆಳ್ಳಿಯಿಂದ ನಿರ್ಮಿಸ್ತಾನೆ. ಶ್ರೀಕೃಷ್ಣನ ಕಾಲದಲ್ಲಿ ಶ್ರೀಕೃಷ್ಣ ರೆಗ್ಯುಲರ್ ಆಗಿ ಬಂದು ಸೋಮನಾಥನ ದರ್ಶನವನ್ನ ಪಡಿತಾ ಇದ್ದಂತೆ. ಶ್ರೀಕೃಷ್ಣ ಆ ದೇವಾಲಯವನ್ನ ಗಂಧದ ಕಟ್ಟಿಗೆಗಳಿಂದ ಪುನರ್ನಿರ್ಮಾಣ ಮಾಡಿದ್ದಾನೆ ಎಂದು ನಮ್ಮ ಪುರಾಣಗಳು ಹೇಳ್ತಾ ಇವೆ. ಹಾಗಾದ್ರೆ ಈಗ ನಮ್ಮ ಚರಿತ್ರೆ ಏನ್ ಹೇಳುತ್ತೆ ಎಂಬುದನ್ನ ನೋಡೋಣ. ಸೋಮನಾಥ ದೇವಾಲಯ ಅತ್ಯಂತ ವಿಶಿಷ್ಟವಾದದ್ದು ಮತ್ತು ಅತ್ಯಂತ ಮಹಿಮೆಯನ್ನು ಹೊಂದಿರುವ ದೇವಾಲಯ. ಇಂದಿಗೆ ಸರಿಯಾಗಿ 1000 ವರ್ಷಗಳ ಹಿಂದೆ ಅಂದ್ರೆ 1024ರಲ್ಲಿ ಸೋಮನಾಥ ದೇವಾಲಯದಲ್ಲಿರುವ ಲಿಂಗ ಯಾವುದೇ ರೀತಿಯ ಆಧಾರವಿಲ್ಲದೆ ಗಾಳಿಯಲ್ಲಿ ತೇಲ್ತಾ ಇತ್ತು. ಗಾಳಿಯಲ್ಲಿ ತೇಲ್ತಾ ಇದೆ ಅಂದ್ರೆ ಯಾವುದೋ ಒಂದು ಚಿಕ್ಕ ಲಿಂಗ ಅಂತ ಅಂದ್ಕೊಳ್ಬೇಡಿ. ಸರಿಸುಮಾರು 3 ಅಡಿಗಳಷ್ಟು ಎತ್ತರ, 1.5 ಅಡಿಯಷ್ಟು ಅಗಲವಿರುವ ಲಿಂಗವದು. ಆ ಲಿಂಗಕ್ಕೆ ಪ್ರತಿದಿನ 2000 ಜನ ಪೂಜಾರಿಗಳು ಪೂಜೆಗಳನ್ನ ಮಾಡ್ತಾ ಇದ್ರು. ಪ್ರತಿನಿತ್ಯ 300 ಜನ ಸಂಗೀತಗಾರರು ಸಂಗೀತವನ್ನ ನುಡಿಸ್ತಾ ಇದ್ರೆ 500 ಜನ ಸ್ವಯಂ ಸೇವಕರು ಅಂದ್ರೆ ದೇವರ ಸೇವೆಗಾಗಿ ಇರುವ ಕನ್ಯಾ ಸ್ತ್ರೀಯರು ನಾಟ್ಯವನ್ನ ಮಾಡ್ತಾ ಇದ್ರು. ಆ ದೇವಾಲಯದ ಸುತ್ತಮುತ್ತಲಿರುವ 10,000 ಗ್ರಾಮಗಳಿಗೆ ಸೋಮನಾಥ ಒಬ್ಬನೇ ದೇವರು. ಸೋಮನಾಥನಿಗೆ ಪೂಜೆ ಮಾಡುವವರು ಇನ್ನೊಂದು ಜನ್ಮದಲ್ಲಿ ಆರೋಗ್ಯವಾಗಿ, ಸುಂದರವಾಗಿ, ಶ್ರೀಮಂತರಾಗಿ ಹುಟ್ಟುತ್ತಾರೆ ಎಂಬುದು ಅಲ್ಲಿನ ಪ್ರಜೆಗಳ ನಂಬಿಕೆ. ಇಷ್ಟೊಂದು ವೈಭವದಿಂದಿರುವ ಆ ದೇವಾಲಯದ ಮೇಲೆ ಅಕ್ಟೋಬರ್ 17 1024ನೇ ವರ್ಷದಲ್ಲಿ ಗಜನಿ ಮೊಹಮ್ಮದ್ ದಂಡೆತ್ತಿ ಬರ್ತಾನೆ. ಇಸ್ಲಾಂ ಧರ್ಮವನ್ನ ಪ್ರಪಂಚ ಪೂರ್ತಿ ಹರಡಿಸಬೇಕು ಎಂಬ ಆಲೋಚನೆಯಿಂದಲೇ ಭಾರತದಲ್ಲಿರುವ ಎಷ್ಟೋ ಹಿಂದೂ ದೇವಾಲಯಗಳನ್ನ ಗಜನಿ ಮೊಹಮ್ಮದ್ ನಾಶ ಮಾಡ್ತಾನೆ. ಈ ರೀತಿ 8 ದಿನಗಳವರೆಗೆ ಹೋರಾಡಿ 50,000 ಜನರನ್ನ ಸಾಯಿಸಿ ಸೋಮನಾಥ ದೇವಾಲಯದ ಒಳಗಡೆ ಹೊಕ್ಕಿ ದೇವಾಲಯವನ್ನ ನಾಶ ಮಾಡಿ ಅದರಲ್ಲಿರುವ ಲಿಂಗವನ್ನ ಆ ದೇವಾಲಯದಲ್ಲಿರುವ 2 ಕೋಟಿ ರೂಪಾಯಿಗಳಷ್ಟು ಬೆಲೆ ಬಾಳುವ ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯಗಳನ್ನ ದೋಚಿಕೊಳ್ತಾನೆ. ಸೊ ಆಗಿನ ಸಮಯದಲ್ಲೇ 2 ಕೋಟಿ ರೂಪಾಯಿಗಳು ಅಂದ್ರೆ ಈಗ ಎಷ್ಟಿರಬಹುದು ಎಂಬುದನ್ನ ನೀವೇ ಯೋಚನೆ ಮಾಡಿ. ಆ ಸಂಪತ್ತಿನ ಜೊತೆಗೆ ಶಮಂತಕ ಮಣಿ ಎಂಬ ಒಂದು ಮಣಿಯನ್ನು ಕೂಡ ಆತ ದೋಚಿಕೊಂಡು ಹೋಗಿದ್ದಾನೆ ಎಂದು ನಮ್ಮ ಚರಿತ್ರೆ ಹೇಳುತ್ತೆ. ಸೊ ಈಗ ನಾನು ರಿಸರ್ಚ್ ಮಾಡ್ತಾ ಇರುವಾಗ ನನಗೆ ಇನ್ನೂ ಕೆಲವು ವಿಷಯಗಳು ಕೂಡ ತಿಳಿದು ಬಂದಿವೆ. ಹಾಗಾದ್ರೆ ಅವೇನು ಎಂಬುದನ್ನ ಈಗ ನೋಡೋಣ. ಸರಿಸುಮಾರು 1000 ವರ್ಷಗಳ ಹಿಂದೆ ಸೋಮನಾಥ ದೇವಾಲಯವನ್ನ ಆಧಾರವಾಗಿಟ್ಟುಕೊಂಡು ಕೆಲವು ಕುಟುಂಬಗಳು ಜೀವನವನ್ನ ಸಾಗಿಸ್ತಾ ಇದ್ವು. ಆದ್ರೆ ಅವರ ಐಷಾರಾಮಿ ಜೀವನಕ್ಕೆ ಬೇಕಾದಷ್ಟು ಆದಾಯ ಆ ದೇವಾಲಯದಿಂದ ಬರದೇ ಇರುವುದರಿಂದ ಒಂದು ಸುಳ್ಳು ವದಂತಿಯನ್ನ ಕ್ರಿಯೇಟ್ ಮಾಡ್ತಾರೆ. ಅದೇನಂದ್ರೆ, ಸೋಮನಾಥ ದೇವಾಲಯಕ್ಕೆ ನಿಮ್ಮ ಸಂಪತ್ತಿನಲ್ಲಿ ಸ್ವಲ್ಪ ಭಾಗವನ್ನ ದೇವರಿಗೋಸ್ಕರ ಕೊಟ್ರೆ ನೀವು ಮರಣಿಸಿದ ನಂತರ ನಿಮ್ಮ ಆತ್ಮವನ್ನ ಶುದ್ಧಿಗೊಳಿಸಿ ಮುಂಬರುವ ಜನ್ಮದಲ್ಲಿ ನಿಮ್ಮನ್ನ ಈಗಿನ ಜನ್ಮಕ್ಕಿಂತ ತುಂಬಾ ಶ್ರೀಮಂತರಾಗಿ ಹುಟ್ಟಿಸ್ತಾನೆ ಎಂಬ ವದಂತಿಯನ್ನ ಹರಡಿಸ್ತಾರೆ. ಇದರಿಂದ ಸುತ್ತಮುತ್ತಲಿನಲ್ಲಿರುವ 10,000 ಗ್ರಾಮಗಳಿಂದ ದೇವಾಲಯಕ್ಕೆ ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯಗಳು, ದುಡ್ಡು, ಆಸ್ತಿಗಳು ಎಲ್ಲವೂ ಕೂಡ ರಾಶಿ ರಾಶಿಗಳಲ್ಲಿ ಬಂದು ಬೀಳುತ್ತವೆ. ಇದ್ರ ಜೊತೆಗೆ ಆ 10,000 ಗ್ರಾಮಗಳಿಂದ ಬರುವ ಟ್ಯಾಕ್ಸ್ ಎಲ್ಲವೂ ಕೂಡ ಆ ದೇವಾಲಯಕ್ಕೆ ಹೋಗ್ತಾ ಇತ್ತು. ಆದ್ರೂ ಕೂಡ ಇಷ್ಟೊಂದು ದುಡ್ಡಿನಿಂದ ಸಂತೃಪ್ತಿಯನ್ನ ಹೊಂದದ ಅಲ್ಲಿನ ರಾಜರು, ಅಂದ್ರೆ ಆ ಪ್ರದೇಶವನ್ನ ಆಳ್ತಾ ಇರುವವರು, ನಿಮ್ಮ ಕುಟುಂಬದಲ್ಲಿರುವ ಕನ್ಯಾ ಸ್ತ್ರೀಯರನ್ನ ದೇವಾಲಯಕ್ಕೆ ಅರ್ಪಿಸಿದ್ರೆ ಇನ್ನೂ ಜಾಸ್ತಿ ಪುಣ್ಯ ಬರುತ್ತೆ ಎಂದು ನಂಬಿಸಿ ಸರಿಸುಮಾರು 500ಕ್ಕೂ ಜಾಸ್ತಿ ಜನ ಕನ್ಯಾ ಸ್ತ್ರೀಯರನ್ನ ದೇವರಿಗೋಸ್ಕರ ಎಂದು ಕರೆತಂದು ಅಲ್ಲಿನ ದೇವಾಲಯದ ಮ್ಯಾನೇಜ್ಮೆಂಟ್ನವರು, ಪೂಜಾರಿಗಳು, ಭೂಸ್ವಾಮಿಗಳು ಅವರ ಶರೀರದ ಸುಖಕ್ಕಾಗಿ ಆ ಸ್ತ್ರೀಯರನ್ನ ಬಳಸಿಕೊಳ್ತಾ ಇದ್ರು. ಅದೇ ಸಮಯದಲ್ಲಿ ಗಜನಿ ಮನೆತನದ ಸುಲ್ತಾನ್ ಮೊಹಮ್ಮದ್ 1001ರಲ್ಲಿ ಪೇಶಾವರ್ ಯುದ್ಧ ಮಾಡಿ ರಾಜ ಜಯಪಾಲನನ್ನ ಸೋಲಿಸಿ ಭಾರತದೊಳಗೆ ಪ್ರವೇಶಿಸ್ತಾನೆ. ಇದರಿಂದ ಈ ಸೋಲನ್ನ ಅಂಗೀಕರಿಸದ ರಾಜ ಜಯಪಾಲ್ ತನ್ನ ಶರೀರಕ್ಕೆ ಬೆಂಕಿಯನ್ನ ಹಚ್ಚಿಕೊಂಡು ಆತ್ಮಹತ್ಯೆ ಮಾಡಿಕೊಳ್ತಾನೆ. ಮೊಹಮ್ಮದ್ ತನ್ನ 23 ವರ್ಷಗಳಲ್ಲಿ 15 ಬಾರಿ ಭಾರತದಲ್ಲಿ ಕೆಲವು ರಾಜ್ಯಗಳ ಮೇಲೆ ಯುದ್ಧ ಮಾಡಿ ಉತ್ತರ ಭಾರತದ ಬಹಳಷ್ಟು ಭೂಭಾಗವನ್ನ ಆಕ್ರಮಿಸಿ ಬಿಡ್ತಾನೆ. ಆಗಲೇ ಸೋಮನಾಥ ದೇವಾಲಯದಲ್ಲಿರುವ ಸಂಪತ್ತಿಗೋಸ್ಕರ ಸುಲ್ತಾನ್ ಬರ್ತಾನೆ. ಇಲ್ಲಿ ಗಜನಿ ಎಂಬುದು ಮನೆತನದ ಹೆಸರು. ಸೊ ಗಜನಿ ಎಂಬ ಮನೆತನದಿಂದ ಬಂದಿರುವುದರಿಂದ ಈತನನ್ನ ಗಜ್ನಿ ಮೊಹಮ್ಮದ್ ಎಂದು ಕರೀತಾ ಇದ್ರು. ಅದೇ ರೀತಿ ಇಸ್ಲಾಂ ರಾಜರಲ್ಲಿ ಮೊಟ್ಟ ಮೊದಲ ಬಾರಿ ಸುಲ್ತಾನ್ ಎಂಬ ಬಿರುದು ಬಂದಿರುವುದು ಕೂಡ ಈತನಿಗೆ. ಅದಕ್ಕಾಗಿಯೇ ಸುಲ್ತಾನ್ ಮೊಹಮ್ಮದ್ ಎಂದು ಕೂಡ ಕರೀತಾ ಇದ್ರು. ಸೊ ದೇವಾಲಯದಲ್ಲಿರುವ ಸಂಪತ್ತು ಮತ್ತು ಗಾಳಿಯಲ್ಲಿ ತೇಲ್ತಾ ಇರುವ ಶಿವಲಿಂಗದ ಬಗ್ಗೆ ತಿಳಿದುಕೊಂಡು ಬನ್ನಿ ಎಂದು ಒಬ್ಬ ವ್ಯಕ್ತಿಯನ್ನ ಕಳಿಸ್ತಾನೆ. ಆ ವ್ಯಕ್ತಿ ಆ ಶಿವಲಿಂಗದ ಸುತ್ತಲೂ ತನ್ನ ಕತ್ತಿಯಿಂದ ಚೆಕ್ ಮಾಡಿ ನಿಜವಾಗ್ಲೂ ಯಾವ ಆಧಾರವೂ ಇಲ್ಲದೆ ಆ ಶಿವಲಿಂಗ ತೇಲ್ತಾ ಇದೆ ಎಂದು ಗಜ್ನಿ ಮೊಹಮ್ಮದನಿಗೆ ಹೇಳ್ತಾನೆ. ಇದರಿಂದ ಗಜ್ನಿ ಮೊಹಮ್ಮದ್ ಸೋಮನಾಥ ದೇವಾಲಯವನ್ನ ಹೇಗಾದ್ರೂ ಮಾಡಿ ಸಾಧಿಸಿಕೊಳ್ಬೇಕು ಎಂದು ತೀರ್ಮಾನಿಸ್ತಾನೆ. ಆ ಸಮಯದಲ್ಲಿ ಆ ಪ್ರಾಂತ್ಯವನ್ನ ಆಳ್ತಾ ಇರುವುದು ರಾಜ ಭೀಮ್ದೇವ್. ಈ ಭೀಮ್ದೇವ್ ಪ್ರತಿಯೊಂದು ವಿಷಯಕ್ಕೆ ಸಂಬಂಧಿಸಿದ ಚರ್ಚೆಗಳನ್ನೆಲ್ಲ ಈ ದೇವಾಲಯದಲ್ಲೇ ನಡೆಸ್ತಾ ಇದ್ದ. ಸೊ ಗಜ್ನಿ ಮೊಹಮ್ಮದ್ ಪ್ರಭಾಸ್ ಪಟಾನದೊಳಗೆ ಪ್ರವೇಶಿಸಿದಾಗ ಅಲ್ಲಿನ ಪ್ರಜೆಗಳು ಗೋಡೆಗಳ ಮೇಲೆ ನಿಂತು ನಿನ್ನ ಸಾವೇ ನಿನ್ನನ್ನ ಇಲ್ಲಿಗೆ ಕರೆತಂದಿದೆ ಎಂದು, ನೀನು ಸೋಮನಾಥ ದೇವಾಲಯದ ಹತ್ರ ಹೋದ್ರೆ ಕ್ಷಣ ಮಾತ್ರದಲ್ಲೇ ನಮ್ಮ ಸೋಮನಾಥ ನಿನ್ನನ್ನ ಸುಟ್ಟು ಬೂದಿ ಮಾಡಿಬಿಡ್ತಾನೆ ಎಂದು ಕಿರುಚೋಕೆ ಶುರು ಮಾಡ್ತಾರೆ. ಇದರಿಂದ ಗಜ್ನಿ ಮೊಹಮ್ಮದನಿಗೆ ಇನ್ನೂ ಜಾಸ್ತಿ ಕೋಪ ಬರುತ್ತೆ. ಹೇಗಾದ್ರೂ ಮಾಡಿ ಸೋಮನಾಥ ದೇವಾಲಯವನ್ನ ಸ್ವಂತ ಮಾಡ್ಕೋಬೇಕು ಅಂತ ಅಂದುಕೊಳ್ತಾನೆ. ಇದರಿಂದ ಯುದ್ಧ ಶುರುವಾಗುತ್ತೆ. ಸುಲ್ತಾನನ ಸೈನಿಕರು ದೇವಾಲಯವನ್ನ ಸುತ್ತುವರಿತಾರೆ. ಭೀಮ್ ದೇವನ ಸೈನಿಕರು ದೇವಾಲಯದ ಒಳಗಡೆ ಇರ್ತಾರೆ. 6 ದಿನಗಳವರೆಗೆ ಈ ಯುದ್ಧ ಮುಂದುವರಿಯುತ್ತೆ. ಅಷ್ಟರಲ್ಲಿ ಪಕ್ಕ ರಾಜ್ಯದ ಸೈನಿಕರಾಗಿರುವ ಪರಂದೇವ್ ಸೈನಿಕರು ಹಿಂದಿನಿಂದ ಬಂದು ಸುಲ್ತಾನ್ ಸೈನ್ಯದ ಮೇಲೆ ಯುದ್ಧ ಮಾಡಲು ಶುರು ಮಾಡ್ತಾರೆ. 8ನೇ ದಿನ ಯುದ್ಧ ಮುಗಿಯುತ್ತೆ. ಆದ್ರೆ ಈ ಯುದ್ಧದಲ್ಲಿ ಗಜ್ನಿ ಮೊಹಮ್ಮದನೇ ಗೆಲ್ತಾನೆ. ದೇವಾಲಯದ ಒಳಗಡೆ ಪ್ರವೇಶಿಸ್ತಾನೆ. ಮೊದಲು ಅಲ್ಲಿರುವ ಸಂಪತ್ತನ್ನೆಲ್ಲ ದೋಚಿಕೊಳ್ತಾನೆ. ನಂತರ ಗಾಳಿಯಲ್ಲಿ ತೇಲ್ತಾ ಇರುವ ಶಿವಲಿಂಗವನ್ನ ನೋಡ್ತಾನೆ. ಆಗ ಸುಲ್ತಾನಿನ ಹತ್ರ ಕೆಲಸ ಮಾಡ್ತಾ ಇರುವ ಜ್ಞಾನಿಗಳು ಈ ಶಿವಲಿಂಗ ಒಂದು ಮೆಟ್ರಾಯ್ಡ್, ಅಂದ್ರೆ ಒಂದು ಉಲ್ಕೆಯ ತುಂಡು, ಯಾವುದೋ ಒಂದು ಗ್ರಹದಿಂದ ಬಂದು ಬಿದ್ದಿರುವ ಒಂದು ಕಲ್ಲು ಎಂದು ಹೇಳ್ತಾರೆ. ಈ ಲಿಂಗದ ಮೇಲೆ ಇರುವ ಚಾವಣಿಯನ್ನ ಮತ್ತು ಕೆಳಗಡೆ ಇರುವ ಭೂಮಿಯನ್ನ ಲೋಡ್ ಸ್ಟೋನ್ ನಿಂದ ತಯಾರಿಸಲಾಗಿದೆ. ಲೋಡ್ ಸ್ಟೋನ್ ಅಂದ್ರೆ ನ್ಯಾಚುರಲ್ ಮ್ಯಾಗ್ನೆಟ್. ಈ ದೇವಾಲಯವನ್ನ ನಿರ್ಮಿಸಿದವರು ಅದ್ಭುತವಾದ ಜ್ಞಾನದಿಂದ ಆ ಲಿಂಗವನ್ನ ಆ ಮ್ಯಾಗ್ನೆಟಿಕ್ ಫೀಲ್ಡ್ ನಲ್ಲಿ ತೇಲುವ ಹಾಗೆ ಹೊಂದಿಸಿದ್ದಾರೆ ಎಂದು ಹೇಳ್ತಾರೆ. ಸೊ ಇದು ನಿಜಾನ ಅಥವಾ ಸುಳ್ಳ ಎಂದು ತಿಳಿದುಕೊಳ್ಳೋಕೆ ಮೇಲಿರುವ ಚಾವಣಿಯಲ್ಲಿ 2 ಕಲ್ಲುಗಳನ್ನ ತೊಲಗಿಸಿ ಎಂದು ಸುಲ್ತಾನ್ ಹೇಳ್ತಾನೆ. ಆ 2 ಕಲ್ಲುಗಳನ್ನ ತೊಲಗಿಸಿದ ತಕ್ಷಣ ಶಿವಲಿಂಗ ಪಕ್ಕಕ್ಕೆ ಬಾಗುತ್ತೆ. ಇದರಿಂದ ಶಿವಲಿಂಗ ಗಾಳಿಯಲ್ಲಿ ತೇಲೋಕೆ ಮ್ಯಾಗ್ನೆಟಿಕ್ ಫೀಲ್ಡೇ ಕಾರಣವೆಂದು ನಿರ್ಧರಿಸಿಕೊಳ್ತಾನೆ. ಅದೇ ರೀತಿ ಆಗಾಗ ಸಮುದ್ರ ದೇವಾಲಯದ ಹತ್ತಿರ ಬರೋಕೆ ಕಾರಣ ಲೂನಾರ್ ಟೈಡ್ಸ್, ಅಂದ್ರೆ ಚಂದ್ರನ ತಿರುಗುವಿಕೆಯ ಕಾರಣದಿಂದಲೇ ಈ ರೀತಿ ಆಗುತ್ತೆ. ನಂತರ ಗಜ್ನಿ ಮೊಹಮ್ಮದ್ ಆ ಶಿವಲಿಂಗವನ್ನ 4 ತುಂಡುಗಳಾಗಿ ಮುರಿದು ಹಾಕ್ತಾನೆ. ಅವುಗಳಲ್ಲಿ ಒಂದು ತುಂಡನ್ನ ಮಕ್ಕಾದಲ್ಲಿ, ಇನ್ನೊಂದು ತುಂಡನ್ನ ಮದೀನಾದಲ್ಲಿ, ಮತ್ತೊಂದು ತುಂಡನ್ನ ಗಜ್ನಿಯಲ್ಲಿರುವ ಮಸೀದಿಗೆ ಮತ್ತು ಕೊನೆಯ ತುಂಡನ್ನ ಗಜ್ನಿಯಲ್ಲಿರುವ ತನ್ನ ಪ್ಯಾಲೇಸ್ ನಲ್ಲಿ ಇಟ್ಟಿದ್ದಾನೆ ಎಂದು ಹೇಳ್ತಾ ಇರ್ತಾರೆ. ಸೊ ಆ ದೇವಾಲಯದಲ್ಲಿರುವ ದುಡ್ಡನ್ನೆಲ್ಲ ಗಜ್ನಿ ಮೊಹಮ್ಮದನೇ ದೋಚಿಕೊಂಡು ಹೋಗಿದ್ದಾನೆ. ಇನ್ನು ಆ ದೇವಾಲಯದಲ್ಲಿರುವ ಹೆಂಗಸರು ಬಹಳಷ್ಟು ಜನ ತಪ್ಪಿಸಿಕೊಂಡು ಹೋಗ್ತಾರೆ. ನಂತರ ಮಹಿಪಾಲ್ ದೇವ್ ಎಂಬ ರಾಜ ಇನ್ನೊಂದು ಲಿಂಗವನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾನೆ. ಈ ದೇವಾಲಯವನ್ನ ಈ ರೀತಿ ಬಹಳಷ್ಟು ಬಾರಿ ಮರು ನಿರ್ಮಾಣ ಮಾಡಲಾಗಿದೆ. ಆದ್ರೆ ಕೊನೆಯದಾಗಿ ಇದನ್ನ ನಿರ್ಮಾಣ ಮಾಡಿದ್ದು 1951ರಲ್ಲಿ. ನಮ್ಮ ಭಾರತದ ಪ್ರೆಸಿಡೆಂಟ್ ಆಗಿರುವ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರು ಈ ಸೋಮನಾಥ ದೇವಾಲಯದ ಉದ್ಘಾಟನೆ ಮಾಡಿದ್ದಾರೆ. ಅಂಡ್ ಫೈನಲ್ ಆಗಿ ಆ ದೇವಾಲಯದಲ್ಲಿ ಯಾವುದೇ ರೀತಿಯ ಶಮಂತಕ ಮಣಿ ಇಲ್ಲ. ಸೊ ಈಗ ನಾವು ಪಾಯಿಂಟ್ಗೆ ಬಂದ್ರೆ, ಗಜ್ನಿ ಮೊಹಮ್ಮದ್ನ ಗುರಿ ಸಂಪತ್ತಿನಿಂದ ಕೂಡಿರುವ ಯಾವ ದೇವಾಲಯವೇ ಆಗಿರ್ಲಿ ಅದನ್ನ ನಾಶ ಮಾಡೋದು. ಆತ ಹಿಂದೂ ದೇವಾಲಯದ ಜೊತೆಗೆ ಕೆಲವೊಂದು ಬಾರಿ ಮುಸ್ಲಿಮರ ಮಸೀದಿಗಳನ್ನು ಕೂಡ ಆತ ನಾಶ ಮಾಡಿದ್ದಾನೆ. ಸೋಮನಾಥ ದೇವಾಲಯದಲ್ಲೂ ಕೂಡ ಆತ ಆ ದೇವಾಲಯದಲ್ಲಿರುವ ಸಂಪತ್ತನ್ನ ಮಾತ್ರವೇ ಲೂಟಿ ಮಾಡಿಕೊಂಡು ಹೋಗಿದ್ದಾನೆ. ಹಾಗಾದ್ರೆ ದೇವಾಲಯ ಹೇಗೆ ನಾಶವಾಯಿತು ಅಂದ್ರೆ, ಭೀಮ್ದೇವ್ ಮತ್ತು ಗಜನಿ ಮೊಹಮ್ಮದ್ ಮಧ್ಯೆ ಯುದ್ಧ ನಡೀತಾ ಇರುವಾಗ ಮಧ್ಯದಲ್ಲಿರುವುದು ಈ ಸೋಮನಾಥ ದೇವಾಲಯವೇ. ಅದಕ್ಕಾಗಿಯೇ ಆ ದೇವಾಲಯವೂ ಕೂಡ ಆ ಯುದ್ಧದಲ್ಲಿ ನಾಶವಾಗಿದೆ ಅಷ್ಟೇ. ಹಾಗಂತ ಭಾರತದ ಮೇಲೆ ದಂಡೆತ್ತಿ ಬಂದಿರುವ ಗಜನಿ ಮೊಹಮ್ಮದ್ ಒಳ್ಳೆಯವನು ಅಂತ ಹೇಳ್ತಾ ಇಲ್ಲ. ಆದ್ರೆ ಗಜನಿ ಮೊಹಮ್ಮದ್ ನಮ್ಮ ಹಿಂದೂ ದೇವಾಲಯಗಳನ್ನ ನಾಶ ಮಾಡಿದಾನೆ ಅಂತ ನಾವು ಅಂದುಕೊಳ್ಳೋಕೆ ಕಾರಣ ಬ್ರಿಟಿಷರು. 200 ವರ್ಷಗಳ ಹಿಂದೆ ಹಿಂದೂ ಮತ್ತು ಮುಸ್ಲಿಮರ ಮಧ್ಯೆ ಯಾವುದೇ ರೀತಿಯ ಧಾರ್ಮಿಕ ಗಲಭೆಗಳು ಇರಲಿಲ್ಲ. ತುಂಬಾ ಪ್ರೀತಿಯಿಂದ ಒಟ್ಟಿಗೆ ಇರ್ತಿದ್ರು. ಆದ್ರೆ ಯಾವಾಗ ಬ್ರಿಟಿಷರು ನಮ್ಮ ಭಾರತಕ್ಕೆ ಬಂದು ಇಲ್ಲಿನ ಜನ ಎಲ್ಲರೂ ಒಟ್ಟಿಗೆ ಇದ್ರೆ ನಮಗೆ ಆಳೋಕಾಗಲ್ಲ ಎಂದು ತಿಳಿದು ಇಂತಹ ಕತೆಗಳನ್ನ ಸೃಷ್ಟಿ ಮಾಡಿ ಹಿಂದೂಗಳ ಮಧ್ಯೆ ಮತ್ತು ಮುಸ್ಲಿಮರ ಮಧ್ಯೆ ದ್ವೇಷವನ್ನ ಹುಟ್ಟಿಸಿದ್ದಾರೆ. ಆದ್ರೆ ನಮ್ಮಂತವರು ನಿಮ್ಮಂತವರು ಅಂಡ್ ಕೆಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ನೀನೊಬ್ಬ ಮುಸ್ಲಿಂ, ನೀನೊಬ್ಬ ಹಿಂದೂ ಎಂದು ಕಮೆಂಟ್ ಮಾಡುವವರು ಮೇಕೆ ಮೆದುಳನ್ನ ಹಾಕೊಂಡು ಹೊಡೆದಾಡ್ತಾನೆ ಇದೀವಿ. ಜಂತುಗಳಿಗೆ ಇಲ್ಲದೆ ಇರೋದು ಮನುಷ್ಯರಿಗೆ ಇರುವುದು ಒಂದೇ, ಅದೇ ವಿವೇಕ. ಯಾವುದು ಸರಿ ಯಾವುದು ತಪ್ಪು ಎಂದು ಯೋಚನೆ ಮಾಡುವ ಗುಣ. ಆದ್ರೆ ಇನ್ನೂ ವಿವೇಕವಿಲ್ಲದೆ ಮನುಷ್ಯರ ರೂಪದಲ್ಲಿರುವ ಜಂತುಗಳು ನಮ್ಮ ಸಮಾಜದಲ್ಲಿ ಬಹಳಷ್ಟು ಜನರಿದ್ದಾರೆ. ಅವರಿಂದಲೇ ಈ ಹಿಂದೂ ಮುಸ್ಲಿಮರ ಮಧ್ಯೆ ದ್ವೇಷ ಹುಟ್ಟಿಕೊಳ್ತಾ ಇದೆ. ಅಂತವರಿಗೆ ಆ ದೇವರು ವಿವೇಕವನ್ನ ಪ್ರಸಾದಿಸಲಿ ಎಂದು ಕೋರಿಕೊಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.